ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಮ್ರಿ ಬರ್ರಿ. ನೋಡ್ರಿ, ನಾನು ಇವತ್ತು ದೋಸೆ ಮಾಡ್ಬೇಕಂತ ನಾಳೆಗೆ ರೀ ದೋಸೆ ಮಾಡ್ಬೇಕಂತ ಇವತ್ತು ನಾನು ಬೆಳಗ್ಗೆ ಅಕ್ಕಿ ನೆನ್ಸಾಕತ್ತೀನಿ ನೋಡ್ರಿ. ನೋಡ್ಬೋದು ರೀ, ಅಕ್ಕಿ ನೆನ್ಸಾಕ ಹಾಕಿಟ್ಟಿದ್ರಿ ನಾನು ಬೆಳಗ್ಗೆ ಹಾಕಿಟ್ಟಿನಿ ರೀ. ಸಾಯಂಕಾಲ ಆರು ಗಂಟೆ ಆರೂವರೆಗೆ ಹಂಗೆ ನಾನು ನೋಡಿಬಿಟ್ಟು ಈಗ ಇನ್ನೊಂದು ಸರಿ ಚೆನ್ನಾಗಿ ತೊಳಿತೀನಿ ನೋಡ್ರಿ ಇವಕ್ಕೆ. ಇದರಲ್ಲಿ ಏನೇನು ಹಾಕಿನಪ್ಪ ಅಂತಂದ್ರೆ ರೇಷನ್ ಅಕ್ಕಿ ಮತ್ತು ಉದ್ದಿನಬೇಳೆ, ಒಂದು ಸ್ವಲ್ಪ ಒಂದು ಮುಟ್ಕೆ ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ರೀ. ಈ ನಾಲ್ಕು ಹಾಕಿ ನಾನು ನೆನ್ಸಕ್ಕೆ ಇಟ್ಟಿದ್ರಿ. ಚಲೋ ನೆಂದವು ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಸರಿ ಚಲೋ ತೊಳಿಬೇಕು ರೀ ಇವಕ್ಕೆ, ರಾಸನ್ ಅಕ್ಕಿ ಅಲ್ರಿ, ಹಾಗಾಗ್ಬಿಟ್ಟು ಚಲೋ ತೊಳಿಬೇಕು ನೋಡ್ರಿ. ರಾಸನ್ ಅಕ್ಕಿ ಒಂದು ಕಪ್ ತೊಗೊಂಡ್ರೆ ಅರ್ಧ ಕಪ್ಪಿಗೂ ಕಮ್ಮು ನಾನು ಉದ್ದಿನಬೇಳೆ ತೊಗೊಂಡು ನೋಡ್ರಿ ಫ್ರೆಂಡ್ಸ. ನಂಗೆ ಜಾಸ್ತಿ ದೋಸೆಕಿನ ಅಂತಂದ್ರೆ ನಂಗೆ ಪಡ್ಡು ಇಷ್ಟ ರೀ. ಪಡ್ಡು ಅಂತಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ದೋಸೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಮೊದ್ಲು ಇಷ್ಟ ಆಗ್ತಿತ್ತು, ಯಾಕೋ ಈಗ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ರೀ. ನೋಡ್ಬೋದು ರೀ, ನೆಂದವು ನೋಡ್ರಿ ಚಲೋ. ನಾನು ಎರಡು ಮೂರು ಸರ್ತಿ ತೊಳೆದು ತೊಗೊಂಡೀನಿ ರೀ. ಈಗ ಮಿಕ್ಸರ್ ಮಾಡ್ಕೊತೀನಿ ನೋಡ್ರಿ. ನೋಡ್ಬೋದು ರೀ ಎಷ್ಟು ದಪ್ಪಾಗಿ ಉಬ್ಬ್ಯಾವಂತ, ಚಲೋ ನೆಂದವ್ರಿ. ಜಾಸ್ತಿ ನೀರು ಹಾಕಂಗಿಲ್ಲ ನೋಡ್ರಿ ನಾನು, ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಈಗ ರುಬ್ಕೋತೀನಿ ನೋಡ್ರಿ. ನಾನು ರುಬ್ಬಕ್ಕೆ ಇಟ್ಟಿನಿ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಸಪೋರ್ಟು ಭಾಳ ಮುಖ್ಯ ರೀ. ನೋಡ್ರಿ, ಈಗ ಒಂದು ಅಬ್ಬಿ ನಾನು ರುಬ್ಕೊಂಡು ನೋಡ್ರಿ. ನೋಡ್ಬೋದು ರೀ, ಈ ರೀತಿ ನಾನು ಗಟ್ಟಿಯಾಗಿ ರುಬ್ಕೊಂಡು ನೋಡ್ರಿ. ಜಾಸ್ತಿ ನೀರು ಹಾಕಿಲ್ಲ ರೀ, ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಇದು ಮಾಡ್ಕೊಂಡು ನೋಡ್ರಿ. ಹಿಟ್ಟು ಈ ರೀತಿ ಇದ್ರೆ ಪಡ್ಡು ಮಾಡೋಕೆ ಸಖತ್ ಅಂತರ ಸಖತ್ ಚಲೋ ಬರ್ತಾವಂತ ಹೇಳ್ಬೋದು ರೀ. ಇದು ಎರಡನೇ ಒಬ್ಬಿ ಹಾಕ್ಲತ್ತೀನಿ ನೋಡ್ರಿ. ಗಟ್ಟಿ ಹಿಟ್ಟಿದ್ರೆ ಪಡ್ಡು ಮಾಡೋಕೆ ಇಡ್ಲಿಗೆ ಇಡ್ಲಿ ಪಡ್ಡು ಮಾಡಿದ್ರೆ ಭಾಳ ಸ್ಮೂತಾಗಿ ಬರ್ತಾವೆ ಅಂತ ಹೇಳ್ಬೋದು ರೀ. ಮತ್ತು ಹತ್ತಿ ಥರ ಅರಳ್ತಾವೆ ರೀ, ಅಷ್ಟು ಸ್ಮೂತಾಗಿರ್ತಾವೆ ರೀ ಒಳಗಡೆ. ಈ ರೀತಿ ಹಿಟ್ಟಿರ್ಬೇಕು ನೋಡ್ರಿ ಪಡ್ಡಿಗೆ. ನೋಡ್ರಿ, ಇಲ್ಲಿ ನಾನು ಪಲ್ಯ ಮಾಡ್ಲತ್ತೀನಿ ರೀ, ಆಲೂಗಡ್ಡೆ ಪಲ್ಯ. ಟೈಮ್ ಇಲ್ಲರಿ, ಚಟ್ನಿ ಮಾಡ್ಬೇಕಂದ ನಮ್ಮ ಮನೆಯವರು ಹೋದರು, ಹಾಗಾಗ್ಬಿಟ್ಟು ಮತ್ತೆ ನೈಟ್ ಬಂದು ಮಾಡಿದ್ರಾಯ್ತಂತ ಮಾಡಿಲ್ಲ ನೋಡ್ರಿ. ಈ ಕಡೆ ನಾನು ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಕಡಿಪತ್ತ ಹಾಕಿ ಉದ್ದುದ್ದ ಸೈಜಲ್ಲಿ ಕಟ್ ಮಾಡಿಟ್ಟಿರುವಂಥ ಉಳ್ಳಾಗಡ್ಡಿ ಮತ್ತು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಮೆಣಸಿನ್ಕಾಯಿ ಟೊಮೊಟೊ ಹಾಕಿ ನಾನು ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಆ ಕಡೆ ಯಾಕೆ ಹಂಗಾಗ್ಯದಪ್ಪ ಅಂತಂದ್ರೆ ಅದರಲ್ಲಿ ಬಟಾಣಿ, ಈ ಬಟಾಣಿಗಳ್ನ ಕುದಿಸ್ಕೊಂಡೀನಿ ರೀ ಒಂದು ಸ್ವಲ್ಪ. ಅದರಲ್ಲಿ ಇದಾಗಲ್ಲ, ಕಚ್ ಕಚ್ ಹತ್ತವಂತ ಕುದಿಸ್ಕೊಂಡೀನಿ ರೀ. ಅದಕ್ಕಾಗಿ ಅದು ಬಿಸಿ ಇದ್ದಂಗೆ ಹಂಗೆ ಆಲತ್ತದ ನೋಡ್ರಿ, ಬ್ಲ್ಯಾಕ್ ಆಲತ್ತದ ರೀ ಫ್ರೆಂಡ್ಸ. ಬಟಾಣಿನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ಫ್ರೈ ಮಾಡ್ಕೊಂಡು ನೋಡ್ರಿ. ಒಂದು ಸ್ವಲ್ಪ ಅರ್ಶಿಣ ಹಾಕೀನಿ ರೀ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಆದ್ರೆ ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ರೀ. ನೋಡಿರಿ, ಈಗ ಬಟಾಣಿ ಬಟಾಟನ ನಾನು ಕೈಯಿಂದ ಒಡೆದ್ಬಿಟ್ಟು ಹಾಕೋತೀನಿ ನೋಡಿರಿ. ನೈಟೇ ಕುದಿಸಿಟ್ಟಿದ್ರಿ ನಾನು, ಟೈಮ್ ಇರೋಂಗಿಲ್ಲ ಏನಿಲ್ಲ ಬೆಳಗ್ಗೆ ಅಂತಂದು ನೈಟ್ ಕುದಿಸಿಟ್ಟಿನಿ ರೀ. ಹಾಗಾಗ್ಬಿಟ್ಟು ಈಗ ನಾನು ಕೈಯಿಂದ ಇದು ಮಾಡ್ಕೊಳತ್ತೀನಿ ನೋಡಿರಿ. ಕಟ್ ಮಾಡೋಕ್ಕೆ ಕೈಲಿಂದ ಹಿಂಗೆ ಮಾಡ್ಕೊಂಡ್ರೆ ಆಗೋಯ್ತಂತ ಕೈಯಿಂದ ಮಾಡ್ಕೊಳತ್ತೀನಿ ರೀ. ಟೈಮು ಇಲ್ಲ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಬೆಳಗ್ಗೆ ಇಷ್ಟು ಇದಾಗುತ್ತಾ ಜಲ್ದಿ ಎದ್ರು ಫ್ರೆಂಡ್ಸ ಇಷ್ಟು ತಡ ಆಗುತ್ತಾ ಕೇಳಬೇಡ್ರಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಕೂಡ್ಬೇಕಂದ್ರೆ ಆಗಂಗಿಲ್ಲ ನೋಡಿರಿ. ಏನು ರೆಸ್ಟಪ್ಪ ಅಂತಂದ್ರೆ ಬಂದಮೇಲೆ ನೋಡಿರಿ ಬರಲಿಕ್ಕೆ ನಮ್ಮ ಬೆಳಗ್ಗೆ ಅಂತಂದ್ರೆ ಏನು ಮಾಡೋಕ್ಕೆ ಆಗಂಗಿಲ್ಲ ರೀ. ನಾವು ಅಡುಗೆ ಮಾಡಿ ರೆಡಿಯಾಗಿ ಒಂದು ಸ್ವಲ್ಪ ತಿನ್ನೋಷ್ಟರಲ್ಲಿ ಟೈಮೇ ಆಗ್ಬಿಡುತ್ತೆ ರೀ. ಒಂದು ಸರ್ತಿ ನಿಂತೇ ತಿಂದು ಹೋಗ್ತೀನಿ ಅಂಥ ಇದನ್ನು ಇರ್ತದೆ ನೋಡಿರಿ, ಅಂಥ ಪರಿಸ್ಥಿತಿನೂ. ನಿಜ ಹೇಳ್ತೀನಿ ರೀ, ಬೆಂಗಳೂರು ಜೀವನ ಇಷ್ಟ ರೀ. ಯಾಕಂತಂದ್ರೆ ಬೆಳಗ್ಗೆ ಎದ್ದು ನಾವು ಬೆ ಎಲ್ಲ ಮಾಡ್ಕೊಂಡು ಹೋಗಬೇಕು ಮನೆಯಲ್ಲಿ ಅದೆಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿರಿ ನಾನು. ಮತ್ತು ಒಂದು ಸ್ವಲ್ಪ ಮೇಲೆ ಕಡಿಪತ್ತ ಹಾಕ್ಲತ್ತೀನಿ ನೋಡಿರಿ. ಯಾಕಪ್ಪ ಬೆಂಗಳೂರು ಜೀವನ ಬೇಕಿತ್ತು ಅಂತ ಅನ್ನಿಸ್ತದೆ ರೀ. ಆದ್ರೆ ದುಡ್ಕೊಂಡು ತಿನ್ಲಕ್ಕಂತಂದ್ರೆ ನಮ್ಮಂಥ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ, ಮಿಡಿಲ್ ಕ್ಲಾಸ್ ಜನಗಳಿಗೆ ಬೆಂಗಳೂರೇ ಚಲೋ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಊರಲ್ಲಿ ದುಡಿಯೋಕ್ಕೂ ಆಗಲ್ಲ, ಹೊಲದಲ್ಲಿ ದುಡಿಬೇಕಂತಂದ್ರೆ ಮಳೆ ಬೆಳೆನೂ ಸರಿಯಾಗಿ ಆಗ್ತಾಯಿಲ್ಲ. ಎಲ್ಲಾದರೂ ಹೊಲ ಕಡ್ದು ಹಾಕೊಂಡ್ರೆ ಉಲ್ಟಾ ಸಾಲ ಮಾಡ್ಕೊಳತ್ತಾರ ರೈತರು. ಸಾಲ ಮಾಡಿಕೊಂಡು ಹೊಲನೂ ಬೇಡ ಏನೂ ಬೇಡ ಅಂತ ಹೊಲ ಇದ್ದವರು ಸಮೇತ ಬೆಂಗ್ಳೂರ್ಗೆ ಬಂದಾರ ನೋಡಿರಿ. ನಿಜ ಹೇಳ್ಬೇಕಂದ್ರೆ ಬೆಂಗಳೂರು ಅನ್ನ ಕೊಟ್ಟ ಊರು ಅಂತಲೇ ಹೇಳ್ಬೋದು ರೀ ಎಲ್ರಿಗೂ. ಬೆಂಗಳೂರು ಕೈ ಹಿಡಿತದೆ ನೋಡಿರಿ ಫ್ರೆಂಡ್ಸ. ಯಾರಿಗೂ ಉಪವಾಸ ಅಂತೂ ಊರಿಗೆ ಕಳ್ಸಲ್ಲ ರೀ. ಏನೋ ಒಂದು ನಂಬಿಕೆ ಮೇಲೆ ಬರ್ತಾರೆ, ಆ ನಂಬಿಕೆ ಈ ನಮ್ಮ ಬೆಂಗಳೂರು ಉಳಿಸ್ಕೊತದ ಅಂತ ಹೇಳ್ಬೋದು ರೀ. ನಂಗಂತೂ ಖುಷಿ ಆಗ್ತದೆ ರೀ. ಬೆಂಗಳೂರಲ್ಲಿ ಬಂದು ದುಡಿಲತ್ತೀವಿ ಅಂತಂದ್ರೆ ನಮಗೂ ಒಂಥರ ಖುಷಿನೂ. ಮತ್ತು ಏನಪ್ಪ ಅಂತಂದ್ರೆ ಊರಲ್ಲಿ ಆ ಥರ ನಾವು ಎಷ್ಟೇ ಬೆಳಗ್ಗೆ ದುಡಿದ್ರು ಒಂದು ಐದು ಸಾವಿರ ಐದು ಸಾವಿರದ ಒಳಗೆ ಫ್ರೆಂಡ್ಸ್, ಐದು ಸಾವಿರ ಮೇಲಂತೂ ಕೊಡಂಗಿಲ್ಲ ರೀ. ಮತ್ತು ಅದು ಯಾವಾಗ ಹೋಗ್ಬೇಕು ರೀ, ಐದುವರೆಗೆ ಹೋಗಿ ಐ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಐದುವರೆಗೆ ಬರ್ಬೇಕು ನೋಡಿರಿ. ಈಗ ನೋಡಿರಿ ನಾನು ಹಿಟ್ಟಿನಾಗ ಏನು ಹಾಕೀನಿ, ಸೋಡಾ ಹಾಕೀನಿ, ಒಂದು ಸ್ವಲ್ಪ ಉಪ್ಪು ಹಾಕೀನಿ ರೀ. ಹಾಕಿಬಿಟ್ಟು ಈಗ ನಾನು ದೋಸೆ ಮಾಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಸ್ಕೂಲಲ್ಲಿ ಅಲ್ಲಿ ಮಾಡ್ತಿದ್ರಿ ಊರಾಗ, ಅಲ್ಲೂ ಎಷ್ಟು ಬೆಳಗ್ಗೆ ಹೋಗ್ಬೇಕು ಎಂಟು ಗಂಟೆಗೆ. ಎಂಟು ಗಂಟೆಗೆ ಹೋದ್ರೆ ಸಂಜೆ ಐದುವರೆ ಆಗ್ತಿತ್ತು ರೀ ಮನ್ಯಾಗ ಬರ್ಲಕ್ಕ. ಕೆಲಸ ಅಂತೂ ಭಾಳ ಮತ್ತು ಪೇಮೆಂಟು ಕಡಿಮೆ ನೋಡಿರಿ. ಎಷ್ಟು ಎಂಟು ಅವರ್ ಮ್ಯಾಲೆ ಡ್ಯೂಟಿ ಇದ್ದರು ಐದು ಸಾವಿರ ಪೇಮೆಂಟ್ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಇದು ಒಂದು ಸ್ವಲ್ಪ ಅಂಟ್ಕೊತ್ ನೋಡಿರಿ ದೋಸೆ. ಫಸ್ಟಿಂದ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ರೀ, ಅಂಟ್ಕೊತ ಯಾಕೋ ಹಂಚು ಅಂಟ್ಕೊಲತ್ತದ ರೀ, ಬೇರೆ ತೊಗೋಬೇಕು. ಐದು ಸಾವಿರ ಕೊಡ್ತೀರಿ ನಮ್ಮ ಮನೆಯವ್ರಿಗೂ ಅಷ್ಟೊಂದು ಇರಲಿಲ್ಲ ರೀ. ಹಬ್ಬ ಅಂತಂದ್ರೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಅಷ್ಟೇ ರೀ ತಿಂಗ್ಳಿಗೆ ಅವ್ರು ದುಡಿದ್ರು ತಿಂಗ್ಳಿಗೆ ಅಷ್ಟೇ ಅಷ್ಟೇ ಬರೋದು ರೀ. ಮತ್ತು ಅದು ಭೀ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಒಂಬತ್ತು ಒಂಬತ್ತುವರೆಗೆ ಹೋಗಿಬಿಟ್ಟು ರಾತ್ರಿ ಏನಿಲ್ಲ ಅಂದರೆ ಹನ್ನೊಂದುವರೆ ಆಗ್ತೈತೆ ರೀ ಮನ್ಯಾಗ ಬರ್ಲಕ್ಕ. ಏನು ದುಡ್ಡು ಇರ್ತಾ ಇರಲಿಲ್ಲ ಕೈಯಲ್ಲಿ, ಏನೂ ಇರ್ತಾ ಇರಲಿಲ್ಲ ರೀ. ಹಾಗಾಗ್ಬಿಟ್ಟು ಸುಮ್ಮನೆ ಏನೋ ನಮ್ಮ ಮನೆಯವರು ಅಂದರು ಹೋಗೋಣ ಬೆಂಗ್ಳೂರ್ಗೆ ಅಂತ ಬಂದೀವಿ. ಈಗ ಬಂದಾದ್ಮೇಲೆ ಖುಷಿ ಸಂತೋಷ ಎಲ್ಲ ಅದ ನೋಡಿರಿ. ಯಾಕಂದ್ರೆ ದುಡಿಲತ್ತೀವಿ, ಚಲೋ ಪೇಮೆಂಟ್ನೂ ಅದ ರೀ ಇಬ್ಬರಿಗೆ, ಅವ್ರಿಗೂ ಚಲೋ ಅದ, ನನಗೂ ಚಲೋ ಅದ. ಏನೋ ಒಂದು ನನ್ನ ಕನಸು ಈಡೇರ್ತದಂತ ಅಂದ್ಕೊಂಡೀನಿ ರೀ ನಾನು. ನಿಮ್ಮ ಸಪೋರ್ಟು ಸದಾ ಇರಲಿ ಅಂತ ಕೇಳ್ಕೊತೀನಿ ರೀ ನಮ್ಮಂಥ ಬಡವ್ರ ಮೇಲೆ. ಬಾಯ್ ರೀ.